ಸೈನಿಕರನ್ನ ಸನ್ಮಾನಿಸುವ ಕಾರ್ಯಕ್ರಮದಲ್ಲಿ ಪಕ್ಕದಲ್ಲೊಬ್ಬ ಹೈಕೋರ್ಟಿನ ನ್ಯಾಯಮೂರ್ತಿಗಳನ್ನು, ಅವರ ಪಕ್ಕದಲ್ಲೊಬ್ಬ IPS ಅಧಿಕಾರಿಯನ್ನ, ಅವರ ಪಕ್ಕದಲ್ಲೊಬ್ಬ ರಾಜಕಾರಣಿಯನ್ನ ಕೂಡಿಸಿ ಒಬ್ಬ ಪತ್ರಕರ್ತನ ಹತ್ರ ದಿಕ್ಸೂಚಿ ಭಾಷಣ ಮಾಡೋಂದ್ರೆ ಮಾಡೋಕ್ಕಾಗತ್ತಾ? ಅತ್ಯಂತ ಕಷ್ಟದ ಕೆಲಸ. ವೇದಿಕೆಯ ಮೇಲೆ ಇರುವ ಎಲ್ಲ ಗಣ್ಯರೇ, ಎದುರಿಗಿರುವಂಥ ಮಾನ್ಯರೇ, ಹಿರಿಯರೇ, ಬಂದ ತಕ್ಷಣ ಕೇಳಿದ್ರು ನನಗೆ, ತಿಂಡಿ ಮಾಡ್ಕೊಂಬಿಡಿ, ಹವ್ಯಕ ಸ್ಟೈಲ್ನ ತಿಂಡಿ ಇರುತ್ತೆ ಅಂತ. ನಾನು ಅಂದೆ, ಮನೇಲೂ ಅದೇ ಇರುತ್ತೆ ಬಿಡಿ ಸ್ವಾಮಿ. ಗೊತ್ತಿಲ್ಲ, ಪತ್ರಕರ್ತ ಅನ್ನುವ ಕಾರಣಕ್ಕೆ, ಸುವರ್ಣ ನ್ಯೂಸ್ನ ಸಂಪಾದಕ ಅನ್ನುವ ಕಾರಣಕ್ಕೆ ಈ ಕಾರ್ಯಕ್ರಮಕ್ಕೆ ಕರೆದ್ರು, ಹವ್ಯಕರ ಅಳಿಯ ಅನ್ನೋ ಕಾರಣಕ್ಕೆ ಕರೆದ್ರು. ನನಗಿನ್ನೂ ತನಕ ಬಹಳ ಸಂತೋಷ ಆಗ್ತದೆ ಇಂಥದ್ದೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗುತ್ತಾ ಇರೋದಕ್ಕೆ. ಹೈಕೋರ್ಟಿನ ಹಾಲಿ ನ್ಯಾಯಮೂರ್ತಿಗಳು ಕುಳಿತಿರುವ ವೇದಿಕೆ ಆಗಿರೋದ್ರಿಂದ ಪ್ರತಿ ಶಬ್ದವನ್ನು ಅಳೆದು ತೂಗಿ ಮಾತಾಡ್ಬೇಕಾಗತ್ತಷ್ಟೆ. ಪುಲ್ವಾಮಾ ದಾಳಿಯಾಗಿತ್ತು. 40ಕ್ಕೂ ಹೆಚ್ಚು ಭಾರತೀಯ ಯೋಧರು ಹುತಾತ್ಮರಾಗಿದ್ರು. ಒಬ್ಬ ವ್ಯಕ್ತಿಯದೊಂದು ಹೇಳಿಕೆ, ಹುತಾತ್ಮ ಯೋಧರ ಪಟ್ಟಿ ನೋಡಿ, ಇವರ ಸರ್ನೇಮ್ಗಳನ್ನು ನೋಡಿ, ಇವರೆಲ್ಲರ ಸರ್ನೇಮ್ಗಳನ್ನು ನೋಡಿ ಹುತಾತ್ಮರಾದವರದ್ದು, ಇದನ್ನು ನೋಡಿದ್ರೆ ಅರ್ಥ ಆಗುತ್ತೆ ದೇಶಕ್ಕಾಗಿ ಪ್ರಾಣ ಕೊಡೋ ಸಮುದಾಯಗಳು ಯಾವ್ಯಾವುದು ಅಂತ. ನಮಗೆಲ್ಲ ಬಹಳ ಶಾಕ್ ಆಗ್ಬಿಡ್ತು. ಯಾಕಂದ್ರೆ ಜಾತಿ ಅನ್ನೋ ಪಿಡುಗನ್ನ ಸೈನ್ಯ ತನ್ನ ಹತ್ರ ಬಿಟ್ಕೊಂಡಿಲ್ಲ, ಸಮಾಜ ಬಿಟ್ಕೊಂಡಿದೆ, ಸೈನ್ಯ ಬಿಟ್ಕೊಂಡಿಲ್ಲ ಇನ್ನೂ ತನಕ. ಕೆಲವು ವರ್ಷಗಳ ಹಿಂದೆ ಸೈನ್ಯದಲ್ಲಿ ಯಾವ್ಯಾವ ಧರ್ಮದವರು ಜಾತಿಯವರು ಎಷ್ಟೆಷ್ಟಿದ್ದಾರೆ ಅನ್ನೋದರ ಸರ್ವೆ ಆಗ್ಬೇಕು ಅಂತ ಹೊರಟಾಗ ಸೈನ್ಯ ಎದ್ದು ನಿಂತು ಹೇಳ್ತು, ಅದನ್ನೆಲ್ಲ ನಿಮ್ಮಲ್ಲೇ ಇಟ್ಕೊಳ್ಳಿ, ನಾಗರಿಕ ಸಮಾಜ ಅಂತ ಏನು ಕರ್ಕರ್ತೀರಿ ನೀವೇ ಇಟ್ಕೊಳ್ಳಿ, ನಮ್ಮ ಹತ್ರಕ್ಕೆ ಅದನ್ನೆಲ್ಲ ತರಬೇಡಿ ಅಂತ ಹೇಳಿದ್ದು ಸೈನ್ಯ. ಅಂದ್ರೆ ಹುತಾತ್ಮ ಯೋಧರ ಪಟ್ಟಿಯನ್ನು ಇಟ್ಕೊಂಡು ಕೆಲವು ಜಾತಿಗಳವ್ರು ಮಾತ್ರ ಇರ್ತಾರೆ, ಉಳಿದವ್ರು ಯಾಕೆ ಹುತಾತ್ಮರಾಗೋದಿಲ್ಲ ಅನ್ನುವ ಥರದ ಪ್ರಶ್ನೆಯನ್ನು ಕೇಳಲಾಯಿತು. ನಾನು ಹೇಳಿದೆ, ಅವರನ್ನು ಹುತಾತ್ಮರಾಗಿಸಿದವರ ಸರ್ನೇಮದು ಒಂದ್ಸಲ ಲಿಸ್ಟ್ ತೆಗೀರಿ ನೋಡೋಣ ಅಂತ. ಅವರನ್ನು ಯಾರು ಹುತಾತ್ಮರನ್ನಾಗಿಸಿದ್ರು, ಯಾರು ಕಗ್ಗೊಲೆ ಮಾಡಿದ್ರಲ್ಲ, ಅವರ ಸರ್ನೇಮ್ಗಳದೊಂದು ಲಿಸ್ಟ್ ಯಾವತ್ತಾರು ತೆಗೆಯೋದಕ್ಕಾಗುತ್ತಾ ನಿಮಗೆ? ನೋ, ಈ ದೇಶದಲ್ಲಿ ಅದಾಗೋದಿಲ್ಲ, ದುರಂತ ಅದು. ನನಗೆ ಈ ವೇದಿಕೆಯ ಮೇಲೆ ಕೂತ್ಕೊಂಡ ತಕ್ಷಣ ಒಂದು ಸ್ವಲ್ಪ ಅನ್ಕಂಫರ್ಟಬಲ್ ಯಾಕಾಯಿತು ಅಂದರೆ, ನೀವು ಯೋಧರನ್ನ ಹಿಂದೆ ಕುಂಡ್ರಿಸಿ ನಮ್ಮನ್ನೆಲ್ಲ ಮುಂದೆ ಕೂಡಿಸಿದ್ದೀರಲ್ಲ ಅಂತ. ವೈಯಕ್ತಿಕವಾಗಿ ನನಗೊಂದು ಸ್ವಲ್ಪ ಏನೋ ಇರುಸು ಮುರುಸೋದು. ಯಾಕಂದರೆ ನನ್ನ ಯಾಕೆ ವೇದಿಕೆ ಕರೀತೀರಿ, ಯಾಕೆ ಕಾರ್ಯಕ್ರಮಕ್ಕೆ ಕರೀತೀರಿ, ಯಾಕೆ ನೀವು ಸೆಲ್ಫಿ ತಗೋತೀರಿ ಅಂತಂದರೆ, ಒಂದು ಸ್ವಲ್ಪ ಈ ಟೆಕ್ನಾಲಜಿ ಮುಂದುವರೆದಿದೆ ಅನ್ನೋ ಕಾರಣಕ್ಕೆ ನಾವೇನೋ ಒಂದು ನಾಲ್ಕು ಮಾತು ಮಾತಾಡ್ತೀವಿ, ನೀವು ಕೂತ್ಕೊಂಡು ಲೈವಲ್ಲಿ ನೋಡ್ತೀರಿ, ಮೊಬೈಲ್ನಲ್ಲಿ ಯೂಟ್ಯೂಬಲ್ಲಿ ನೋಡ್ತೀರಿ, ಮತ್ತೆ ಯಾರೋ ಪುರುಸೊತ್ತಿದ್ದವರು ಕಟ್ ಮಾಡಿ ಅದಕ್ಕೇನೋ ಕಣ್ಣಿಗೆ ಬೆಂಕಿ ಗಿಂಕಿ ಹಾಕಿ ಇನ್ಸ್ಟಾಗ್ರಾಮಿಗೆ ಹಾಕ್ತಾರೆ ಅನ್ನೋ ಕಾರಣಕ್ಕೆ ನಮ್ಮ ಮುಖ ಪರಿಚಯ ಅಷ್ಟೇ. ಅಷ್ಟು ಬಿಟ್ಟರೆ ಇವರು ಮಾಡಿರೋ ಕೆಲಸ ಇದೆಯಲ್ಲ, ಅದ್ರ ಮುಂದೆ ನಾವು ಮಾಡ್ತಾ ಇರೋ ಕೆಲಸ ತುಂಬ ಚಿಕ್ಕದು. ನನಗೆ ಇದನ್ನು ಒಪ್ಪಿಕೊಳ್ಳೋದ್ರಲ್ಲಿ, ಇದನ್ನು ಒಪ್ಪಿಕೊಳ್ಳೋದ್ರಲ್ಲಿ ಯಾವುದೇ ಏನೋ ನಾನೇನು ದೊಡ್ಡಸ್ತಿಕೆ ತೋರಿಸ್ತಾ ಇಲ್ಲ ಇದನ್ನು ಹೇಳುವ ಮೂಲಕ, ಅದು ಸತ್ಯವಾದ ಮಾತನ್ನು ಹೇಳ್ತಾ ಇದ್ದೀನಿ. ಈ ದೇಶದ ಗಡಿಯನ್ನ ಒಂದು ಹಗಲು ಮತ್ತು ಒಂದು ರಾತ್ರಿಯನ್ನಷ್ಟೇ ಕಾಯ್ದಿದ್ರೂ ಕೂಡ ಒಬ್ಬ ವ್ಯಕ್ತಿ ಗೌರವಕ್ಕೆ ಅರ್ಹ. ಒಂದು ಹಗಲು ಒಂದು ರಾತ್ರಿ ಈ ದೇಶದ ಗಡಿಯನ್ನ ಕಾಯ್ದಿದ್ದರೂ ಸಾಕು. ಯಾಕಂದ್ರೆ ನಾನು ಈ ದೇಶದ ಗಡಿಗಳನ್ನು ನೋಡಿದ್ದೀನಿ, ಯುದ್ಧಗ್ರಸ್ತ ದೇಶಗಳಲ್ಲಿ ನಿಂತ್ಕೊಂಡು ರಣರಂಗದಿಂದ ವರದಿ ಮಾಡಿದ್ದೀನಿ, ಗೊತ್ತು ನನಗೆ ಪರಿಸ್ಥಿತಿ ಹೆಂಗೆ ಅಂತ. ಒಂದು ಭಾನುವಾರ ಬೆಳಗ್ಗೆ ಇಷ್ಟೆಲ್ಲ ಜನ ಸೇರಿಕೊಂಡು ಇಂಥದ್ದೊಂದು ಕಾರ್ಯಕ್ರಮ ಮಾಡಿ ಸಂಭ್ರಮಿಸೋದಕ್ಕೆ ಯಾಕೆ ಸಾಧ್ಯ ಆಗುತ್ತೆ ಅಂದ್ರೆ ಅಲ್ಲಿ ಯಾರೋ ನಿಂತ್ಕೊಂಡು ನಮ್ಮನ್ನು ಕಾಯ್ತಿದ್ದಾರೆ ಅನ್ನೋ ಕಾರಣಕ್ಕೆ. ಇಲ್ಲದೆ ಹೋದ್ರೆ ಇದೆಲ್ಲ ಎಲ್ಲಿ ಮಾಡೋಕ್ಕಾಗ್ತಿತ್ತು ನೋಡಿ. ಎಷ್ಟು ಲಕ್ಕಿ, ಬೆಂಗಳೂರಿನ ಮೇಲೆ ಪಾಕಿಸ್ತಾನ ದಾಳಿ ಮಾಡೋದಿಲ್ಲ, ಇಲ್ಲೇನು ದೊಡ್ಡ ಭೂಕಂಪ, ಪ್ರವಾಹ, ಸುನಾಮಿ ಏನಾಗೋದಿಲ್ಲ. ನಮ್ಮ ಜೀವನದಲ್ಲಿ ನಾವು ಮಸ್ತ್ ಇರ್ತೀವಿ, ನಾವು ಇಷ್ಟೇ ಜೀವನ ಅನ್ಕೊಂಡು. ಹೊಸ ವರ್ಷ ಆರಂಭ ಆಗ್ತಾ ಇದ್ದಂತೆ ಇಯರ್ಲಿ ಪ್ಲಾನಿಂಗ್ಗಳು ಬರ್ತಾವೆ ನಮ್ಗೆ, ಯಾವತ್ತು ರಜೆ ಇದೆ. ಇನ್ಯಾವುದೋ ಒಂದು ನಿನ್ನೆ ರೀಲ್ಸ್ ನೋಡ್ತಾ ಇದ್ದೆ ನಾನು, 2025ರಲ್ಲಿ 13 ದಿವಸ ನೀವು ರಜೆ ಹಾಕಿಬಿಟ್ರೆ ಟೋಟಲ್ 56 ದಿವಸದ ರಜೆ ಹೆಂಗೆ ತಗೋಬಹುದು ಅಂತ ರೀಲ್ಸ್ ಮಾಡಾಕಿದ್ರಿ ಯಾರೋ ಪುಣ್ಯ. ಇಷ್ಟು ಅಂದ್ರೆ ಇಡೀ ವರ್ಷದ ಪ್ಲಾನ್ ಇದೆ ನಮ್ದು. ಯಾವ್ಯಾವ ವೀಕೆಂಡು, ಲಾಂಗ್ ವೀಕೆಂಡ್ ಯಾವಾಗ ಬರುತ್ತೆ, ಎಲ್ಲಿ ಯಾವಾಗ ಟ್ರಿಪ್ಪಿಗೆ ಹೋಗ್ಬೇಕು, ಯಾವ ಸಂದರ್ಭದಲ್ಲಿ ಮದುವೆ ಮುಂಜಿ ಎಲ್ಲ ಪ್ಲಾನ್ ಇರುತ್ತೆ. ಅದೆಲ್ಲ ಯಾಕೆ ಸಾಧ್ಯ ಆಗುತ್ತಂದ್ರೆ ಗಟ್ಟಿಯಾದ ಜನ ನಿಂತ್ಕೊಂಡು ಗಡಿ ಕಾಯ್ತಿರ್ತಾರೆ ಅನ್ನೋ ಕಾರಣಕ್ಕೆ. ಗಟ್ಟಿಯಾದ ಜನ ನಿಂತ್ಕೊಂಡು ಗಡಿ ಕಾಯ್ತಿರ್ತಾರೆ ಅನ್ನೋ ಕಾರಣಕ್ಕೆ ಅದೆಲ್ಲ ಸಾಧ್ಯ ಆಗೋದು. ಅದಕ್ಕಾಗಿ ಇವರಿಗೊಂದು ಸನ್ಮಾನ. ಆರಂಭದಲ್ಲಿ ಹುತಾತ್ಮ ಯೋಧರನ್ನ ನೆನಪಿಸಿಕೊಂಡು ಒಂದು ನಿಮಿಷದ ಮೌನ, ಆ ನಂತರ ಒಂದು ಹಾಡು ಹಾಕಿದ್ರು, ಆ ಮೇರೆ ವತನ್ ಕೆ ಲೋಗೋ ಜರಾ ಆಂಖ್ ಮೇ ಭರಲೋ ಪಾನಿ, ಜೋ ಶಹೀದ್ ಹುಯೆ ಹೈ ಉನ್ಕೆ ಜರಾ ಯಾದ್ ಕರೋ ಕುರ್ಬಾನಿ. ಸೈನ್ಯ ಅಂದ್ರೆ ಬರೀ ಕೊಲ್ಲೋದು ಸಾಯೋದು ಅಷ್ಟೇ ಅಲ್ಲ.
ಭಾರತೀಯ ಸೈನ್ಯ, ನಾನು ಎಲ್ಲಿ ನಿಂತ್ಕೊಂಡಾದ್ರೂ ಹೇಳ್ತೀನಿ, ಅದನ್ನ ಪ್ರಪಂಚದ ಅತ್ಯಂತ ಮೌಲಿಕವಾದ ಮತ್ತು ನೈತಿಕವಾದ ಸೈನ್ಯ. ಇಷ್ಟು ಮೊರಾಲಿಟಿ ನೀವೆಲ್ಲೂ ನೋಡೋದಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮನುಷ್ಯನ ಒಳಗಿರುವಂಥ ಅತ್ಯುತ್ತಮ ಗುಣಗಳನ್ನೆಲ್ಲ ಹೊರಗೆ ತೆಗೆದು ಪ್ರಕಟಿಸುವಂತೆ ಮಾಡುವ ಸಾಮರ್ಥ್ಯ ಭಾರತೀಯ ಸೈನ್ಯಕ್ಕಿದೆ. Best of his personality comes out when he is in Indian defence. ಆತನ ವ್ಯಕ್ತಿತ್ವದಲ್ಲಿರುವ ಅತ್ಯುತ್ತಮ ಅಂಶಗಳನ್ನು ಭಾರತೀಯ ಸೈನ್ಯ ಹೊರಗೆ ತೆಗೆಯುತ್ತೆ. I have seen it. ಭಾರತೀಯ ಸೈನ್ಯ ಅನ್ನುವಂಥದ್ದು ಕೇವಲ ಯುದ್ಧ ಕಾಲದಲ್ಲಿ ಗಡಿ ಕಾಯು, ಶಾಂತಿ ಕಾಲದಲ್ಲಿ ದೇಶದ ಒಳಗೆಯ ಸಮಸ್ಯೆಗಳನ್ನು ಅಡ್ರೆಸ್ ಮಾಡುವಂಥ ಒಂದು ಸಂಸ್ಥೆ ಮಾತ್ರ ಅಲ್ಲ ಭಾರತೀಯ ಸೈನ್ಯ ಅನ್ನುವಂಥದ್ದು. ಭಾರತೀಯ ಸೈನ್ಯ ಒಂದು ಪರ್ಸ್ನಾಲಿಟಿ ಬಿಲ್ಡಿಂಗ್ ಆರ್ಗನೈಸೇಷನ್. ಅದು ಪರ್ಸ್ನಾಲಿಟಿ ಬಿಲ್ಡಿಂಗ್ ಆರ್ಗನೈಸೇಷನ್. ತುಂಬ ಯೋಚನೆ ಮಾಡೋ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ನಾನು, ಯಾಕಂದರೆ ಒಬ್ಬ IPS ಅಧಿಕಾರಿ, ಒಬ್ಬ ನ್ಯಾಯಾಧೀಶರಿದ್ದಾರೆ ವೇದಿಕೆಯ ಮೇಲೆ. ನಾನು ಬಹಳ ಸಣ್ಣವನಿದ್ದೆ. ಒಬ್ಬ ಕಾಗೇರಿ ಅವರು ಕೂಡ ಕ್ಷಮಿಸ್ಬೇಕು ನನ್ನ, ಇಂಥದ್ದೊಂದು ಉದಾಹರಣೆ ಕೊಡ್ತಿದ್ದೀನಿ ಅನ್ನೋ ಕಾರಣಕ್ಕೆ. ಒಬ್ಬ ಶಾಸಕರು ಒಬ್ಬ KAS ಅಧಿಕಾರಿಯನ್ನು ಬೈಯೋದನ್ನು ಕಣ್ಣಾರೆ ನೋಡಿದೆ ನಾನು, ಭಾಳ ಚಿಕ್ಕವನಿದ್ದೆ. MLA ಒಬ್ರು KAS ಆಫೀಸರ್ನ ಬೈತಾ ಇದ್ರು. ಆ MLA ಅನಕ್ಷರಸ್ಥರು, ಹೆಬ್ಬೆಟ್ಟು. ಅದನ್ನ ನೋಡಿದಾಗ ನನಗನ್ನಿಸ್ತು, ಹೌದು ವಿದ್ಯೆ ಸರ್ವಶಕ್ತಿಮಾನ, ಹೌದು ವಿದ್ಯೆ ತಾಕತ್ತಿದೆ ವಿದ್ಯೆಗೆ, ಆದರೆ ಒಬ್ಬ ಶಾಸಕಾಂಗದ ಎದುರು ಅದು ಕೂಡ ತಲೆ ತಗ್ಗಿಸ್ಕೊಂಡು ನಿಲ್ಲಬೇಕಾದ ಪರಿಸ್ಥಿತಿ ಅಲ್ಲ. ಅವಾಗ ನಾನೊಂದು ಯೋಚನೆ ಮಾಡಿದೆ, ಜೀವನದಲ್ಲಿ ಯಾವತ್ತೂ ಸರ್ಕಾರಿ ನೌಕರಿ ಒಂದು ಮಾಡೋದಿಲ್ಲ ನಾನು ಅಂತ ಪ್ರತಿಜ್ಞೆ, ಅದು ಭೀಷ್ಮ ಪ್ರತಿಜ್ಞೆ. ಸರ್ಕಾರಿ ನೌಕರಿಗೊಂದು ಸೇರ್ಕೋಬಾರ್ದು ನಾನು, ಬೇರೆ ಏನಾದ್ರು ಮಾಡೋಣ ಅಂತ. ಆದರೆ ನಾನು SLCಲಿದ್ದೆ, 10th standard ಓದ್ತಾ ಇದ್ದೆ. ಕಾರ್ಗಿಲ್ ಯುದ್ಧ, first televised war of India, ಭಾರತದ ಮೊಟ್ಟ ಮೊದಲನೇ ಯುದ್ಧ ಟಿವಿಲಿ ನಾವು ನೋಡಿದಂಥದ್ದು. ಆ ಸಂದರ್ಭದಲ್ಲಿ ನನ್ನ ನಿರ್ಧಾರ ಬದಲಾಯಿತು. ಸರ್ಕಾರಿ ನೌಕರಿ ಅಂತ ಮಾಡಿ ಸರ್ಕಾರಿ ಸಂಬಳ ಅಂತ ತಗೊಂಡ್ರೆ ನಾನು ಭಾರತೀಯ ಸೈನ್ಯದಲ್ಲೊಂದು ತಗೋಬೇಕು ಅಂತ, ಭಾರತೀಯ ಸೈನ್ಯದಲ್ಲಿ ತಗೋಬೇಕು. ಇನ್ನೂ ತನಕ ನಾನು ನನ್ನ ಜೀವನದಲ್ಲಿ ಹಾಕಿರುವ ಒಂದೇ ಒಂದು ಅರ್ಜಿ ಅಂದ್ರೆ ಅದು ಇಂಡಿಯನ್ ಏರ್ಫೋರ್ಸಿಗೆ ಹಾಕಿದ್ದೆ ನಾನು. ಬಟ್ ಯಾಕೋ ಏರ್ಫೋರ್ಸ್ ನನ್ನನ್ನು ಒಳಗೆ ಬಿಟ್ಕೊಳ್ಳಿಲ್ಲ. ತುಂಬ ಆಸೆ ಇತ್ತು ನನಗೆ ಫೈಟರ್ ಜೆಟ್ ಪೈಲಟ್ ಆಗಬೇಕು ಅಂತ. ಕ್ಯಾಪ್ಟನ್ ನಚಿಕೇತ್ ಅಂತ ಆ ಸಂದರ್ಭದಲ್ಲಿ ಇನ್ನೂ ತನಕ ನನಗೆ ಅವರ ಮುಖ ನೆನಪಿದೆ. ಅವರ ವಿಮಾನವನ್ನು ಪಾಕಿಸ್ತಾನಿ ಪಡೆಗಳು ಹೊಡೆದುರುಳಿಸಿ ಅವರು ಜೀವಂತವಾಗಿ ಸೆರೆ ಸಿಕ್ಕಾಗ ವಾಪಸ್ ಅವ್ರನ್ನ ನೀವು ಅಭಿನಂದನ್ ನೋಡಿದ್ರಲ್ಲ ಆ ರೀತಿಯಲ್ಲಿ ಅವಾಗ ನಾವು ಕ್ಯಾಪ್ಟನ್ ನಚಿಕೇತನ್ ನೋಡಿದ್ವಿ. ಅಂಥದ್ದೊಂದು ಘಟನೆಯನ್ನು, ಅಂಥದ್ದೊಂದು ದೃಶ್ಯವನ್ನು ನೋಡ್ಕೊಂಡು ಬೆಳೆದಂಥವ್ರು ನಾವು. ನನ್ನ ನಿರ್ಧಾರ, ದೃಢ ನಿರ್ಧಾರ ಬದಲಾಗಿತ್ತು. ನಾನು ಸರ್ಕಾರಿ ಸಂಬಳ ಅಂತ ತಗೊಂಡ್ರೆ ಭಾರತೀಯ ಸೈನ್ಯದಲ್ಲಿ ಒಂದು ತಗೋಬಹುದು, ತಗೊಳ್ಬೇಕು ಅಂತ ನಾನು ಇದುವರೆಗೂ ಸಲ್ಲಿಸಿರುವ ಏಕೈಕ ಅರ್ಜಿ ಅದು.
ಅವತ್ತಿನ ಆ ಟೆಲಿವೈಸ್ಡ್ ವಾರಲ್ಲಿ ಮೊಟ್ಟ ಮೊದಲ ಹುತಾತ್ಮರದೊಂದು ಪಡೆ, 21 ವರ್ಷ ಸೌರಭ್ ಕಾಲಿಯಾ ಅಂತ. ನಾನೊಂದು ದಿವಸ ನಮ್ಮ ಮನೇಲಿ, ಹುಬ್ಳಿ ಹತ್ರ ಚಬ್ಬಿ ನಮ್ಮೂರು, ಮನೇಲಿ ಕೂತ್ಕೊಂಡು ತಿಂಡಿ ತಿಂತಾ ಇದ್ದೆ. ಟಿವಿಲಿ ಸೌರಭ್ ಕಾಲಿಯಾ ತಾಯಿಯ ಇಂಟರ್ವ್ಯೂ ಬರ್ತಾ ಇತ್ತು. ತಾಯಿ ಹೇಳ್ತಾ ಇದ್ರು, ಸೌರಭ್ ಕಾಲಿಯಾ ಚಿಕ್ಕವನಿದ್ದಾಗ ಅಮ್ಮ ಮಗ ಇಬ್ರು ಕೂತ್ಕೊಂಡು ಟಿವಿ ನೋಡ್ತಿದ್ರಂತೆ. ಅವ್ರ ತಾಯಿ ಘಟನೆ ನೆನಪಿಸಿಕೊಳ್ತಾ ಇದ್ರು ಅದನ್ನ. ಅಮ್ಮ ಮಗ ಇಬ್ರು ಕೂತ್ಕೊಂಡು ಟಿವಿ ನೋಡ್ತಾ ಇದ್ರಂತೆ. ಟಿವಿಲಿ ಕಪಿಲ್ ದೇವ್ ತಾಯಿದ ಇಂಟರ್ವ್ಯೂ ಬರ್ತಾ ಇತ್ತಂತೆ. ಅಮ್ಮ ಸಣ್ಣ ಮಗನಿಗೆ ಹೇಳ್ತಾರೆ, ನೋಡು ಕಪಿಲ್ ದೇವ್ ಎಷ್ಟು ದೊಡ್ಡ ಮನುಷ್ಯ, ಅವನ ಕಾರಣಕ್ಕಾಗಿ ಅವನ ತಾಯಿನೂ ಟಿವಿಯಲ್ಲಿ ಬರ್ತಾ ಇದ್ದಾರೆ ಅಂದ್ರೆ, ಸೌರಭ್ ಕಾಲಿ ಅವತ್ತು ಹೇಳಿದ್ನಂತೆ, ಅಮ್ಮ ದೊಡ್ಡವನಾದ್ಮೇಲೆ ನಾನು ಎಂಥ ಕೆಲಸ ಮಾಡ್ತೀನಿ ಅಂದ್ರೆ ನನ್ನ ಕಾರಣಕ್ಕೆ ನೀನು ಟಿವಿಲಿ ಬರ್ತೀಯ ನೋಡ್ತಾ ಇರು ಅಂದಿದ್ನಂತವನು. ಅವತ್ತವನ್ ತಾಯಿ ನೆನಪಿಸಿಕೊಳ್ತಾ ಇದ್ರು, ಹಿಂಗ ಅಂದಿದ್ದ ನನ್ನ ಮಗ, ಅವನ ಕಾರಣಕ್ಕೆ ನಾನಿವತ್ತು ಟಿವಿಲಿ ಬರ್ತಾ ಇದ್ದೀನಿ, ಬಟ್ ನೋಡೋದಕ್ಕೆ ಅವನೇ ಇಲ್ಲ ಅಂತ. ನಾನು ಕೈಯಲ್ಲಿ ಇದ್ದ ತುತ್ತು ಕೆಳಗೆ ಬಿದ್ದೋಗಿತ್ತು ನನಗೆ. ಸನ್ಮಾನ ಬರೀ ಇವ್ರಿಗೆ ಮಾಡಿದ್ರೆ ಸಾಕಾಗೋದಿಲ್ಲ, ಆಗ್ಬೇಕಾಗಿರೋದು ಇವ್ರ ಕುಟುಂಬಸ್ಥರಿಗೆ. ನಾವು ದಿನ ಬೆಳಗಾದ್ರೆ ಯಾರ್ಯಾರ್ದೋ ಜೊತೆ ಕಿತ್ತಾಡ್ಕತೀವಿ, ಬಡದಾಡ್ಕತೀವಿ, ಜಗಳಾಡ್ತೀವಿ. ಸಾಯಂಕಾಲ 7 ಗಂಟೆಗೆ ನಾನು ಟಿವಿಲಿ ಬರದೇ ಹೋದ್ರೆ ನಮ್ಮಮ್ಮ ನನ್ನ ಹೆಂಡ್ತಿಗೆ ಫೋನ್ ಮಾಡ್ತಾರೆ, ಹುಷಾರಿದಾನಿಲ್ಲ ಅವನು ಅಂತ. 7 ಗಂಟೆಗೆ ಟಿವಿಲಿ ಬರದೇ ಹೋದ್ರೆ, 8:30ಗೆ ಬರಲಿಲ್ಲ ಅಂದ್ರೆ ಬಿಡಿ, ಅದು ಭೂಮಿ ಆಕಾಶ ಒಂದು ಮಾಡ್ಬಿಡ್ತಾರೆ ನಮ್ಮಮ್ಮ. ವಿಡಿಯೋ ಕಾಲ್ ಮಾಡಿ ತೋರಿಸ್ ನೀನು ಹೆಂಗಿದೆಯಾ ಅಂತ. Look at these people. ಇವ್ರ ತಂದೆ ತಾಯಿ ಎಲ್ಲೋ ಗೋಕರ್ಣದಲ್ಲೋ ಕುಮಟಾದಲ್ಲೋ, ಇವರೆಲ್ಲೋ ಕಾಶ್ಮೀರದಲ್ಲೋ ರಾಜಸ್ಥಾನದಲ್ಲೋ ಕಳಿಸಿಕೊಡೋದಿದೆಯಲ್ಲ ಮನೆ ಮಕ್ಕಳನ್ನ, ಗಂಡನನ್ನ, ಅಪ್ಪ ಅಮ್ಮನನ್ನ, ಅದು ಸನ್ಮಾನ ಆಗಬೇಕಾಗಿರೋದು ಇವ್ರ ತಂದೆ ತಾಯಿಗೆ, ಇವರ ಹೆಂಡತಿಯರಿಗೆ, ಇವರ ಮಕ್ಕಳಿಗೆ ಕಳಿಸ್ಕೊಟ್ರಲ್ಲ ಅವರು. ಜಯನಗರದಿಂದ ವೈಟ್ ಫೀಲ್ಡಿಗೆ 9 to 5 job ಮಾಡೋದಕ್ಕೆ ಹೋದಂಥ ಮಗ ದಿನ 6 ಗಂಟೆಗೆ ಬರ್ತಿದ್ದ, 6:30 ಆದರೂ ಬರ್ತಿಲ್ಲ ಅಂತ ಟೆನ್ಷನ್ ಮಾಡ್ಕೋತಾರೆ. ಫೇರ್ ಇನಫ್, ಟೆನ್ಷನ್ ಆಗುತ್ತದೆ, ಇಲ್ಲ ಅಂತಲ್ಲ. ಬಟ್ ಇವ್ರ ತಂದೆ ತಾಯಿ ಆ ಕಾರಣಕ್ಕೆ ಸನ್ಮಾನ ಆಗಬೇಕಾಗಿರೋದು ಅವ್ರಿಗೂ ಕೂಡ, ಗೌರವಿಸಬೇಕಾದದ್ದು ಅವರನ್ನು ಕೂಡ. ನನಗೊಂದು ಬಹಳ ಕನಸು, ರಿಟೈರ್ಡ್ ಲೈಫ್ ಬಗ್ಗೆ ಯೋಚನೆ ಮಾಡ್ತಿರ್ತೀನಿ ನಾನು, ಒಂದು ಸಂಘಟನೆ ಆಗಬೇಕು ಅಂತ. ನಮ್ಮ ನಮ್ಮ ಊರಲ್ಲಿ, ನಮ್ಮ ತಾಲೂಕಿನಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಸೈನ್ಯದಲ್ಲಿ ಯಾರ್ಯಾರು ಕೆಲಸ ಮಾಡ್ತಿದ್ದಾರೆ, ಅವ್ರ ತಂದೆ ತಾಯಿ, ಹೆಂಡತಿ, ಮಕ್ಕಳು ಇರುವಂಥ ಮನೆ, ಅವ್ರಿಗೆ ಏನೇ ಸಮಸ್ಯೆ ಆದರೂ ಅಡ್ರೆಸ್ ಮಾಡೋದಕ್ಕೊಂದು ಸಂಘಟನೆ ಇರಬೇಕು ಅಂತ. ಇವ್ರು ರಜೆಗೆ ಅಂತ ಬರ್ತಾರಲ್ಲ, ರಜೆಗೆ ಅಂತ ಬಂದ್ರೆ ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಂತ್ಕೊಂಡು ಇವ್ರದ್ದೊಂದು ಸುಟ್ಕೇಸ್ ಇಸ್ಕೊಂಡು ಒಂದು 4 ಜನ ಮನೆ ತನಕ ಬಿಟ್ಟು ಬಂದ್ರೆ ಎಷ್ಟು ಖುಷಿ ಆಗುತ್ತೆ ಅವ್ರಿಗೆ. ರಜೆ ಮುಗಿಸಿ ಇವ್ರು ಮತ್ತೆ ಪೋಸ್ಟಿಂಗ್ ಎಲ್ಲಿರುತ್ತೋ ಅಲ್ಲಿಗೆ ಹೋಗ್ತಾ ಇರುವಾಗ ರೈಲ್ವೆ ಸ್ಟೇಷನ್ ತನಕ ಬಿಟ್ಟು ಟೆನ್ಷನ್ ಮಾಡ್ಕೋಬೇಡಿ ಸರ್, ನಿಮ್ಮಪ್ಪ ಅಮ್ಮ ಬೇರೆ ಅಲ್ಲ, ನನ್ನ ತಂದೆ ತಾಯಿ ಬೇರೆ ಅಲ್ಲ, ನಿಮ್ಮ ಪತ್ನಿ ನನ್ನ ಸಹೋದರಿ ಇದ್ದಂಗೆ, ನಿಮ್ಮ ಮಕ್ಕಳದ್ದು ಏನು ತಲೆ ಕೆಡಿಸ್ಕೋಬೇಡಿ, ನಾವಿರ್ತೀವಿ, don't worry, ಏನೇ ಇದ್ರೂ ನಮ್ಗೊಂದು ಕಾಲ್ ಮಾಡಿ ಅಂತ ಅವ್ರಿಗೊಂದು ಅಭಯ ಕೊಟ್ಟು ಟ್ರೈನ್ ಹತ್ತಿಸಿದ್ರೆ ಎಷ್ಟು ನಿಶ್ಚಿಂತರಾಗಿ ಕೆಲಸ ಮಾಡೋದಕ್ಕಾಗತ್ತೆ ಅವರು ಅಂತ ಅಲ್ವಾ? ಇದು ಯಾಕೋ ಯೋಚನೆ ಬಂತು ಅಂದ್ರೆ, ಮುಂಬೈ ಭಯೋತ್ಪಾದಕ ದಾಳಿಯಲ್ಲಿ ಮೃತಪಟ್ಟ ಪೊಲೀಸ್ ಇನ್ಸ್ಪೆಕ್ಟರ್ ಹೆಂಡತಿನ ನಾನು ಮಾತಾಡಿಸ್ತಾ ಇದ್ದೆ ಮುಂಬೈಯಲ್ಲಿ. ಅವ್ರ ಹೆಸರು ಸ್ಮಿತಾ ಸಲಾಸ್ಕರ್ ಅಂತ. ಅವರ ಗಂಡ ವಿಜಯ್ ಸಲಾಸ್ಕರ್ ಭಯೋತ್ಪಾದಕರ ದಾಳಿಗೆ ತೀರ್ಕೊಂಡಿದ್ರು. ಮರಣೋತ್ತರ ಅಶೋಕ ಚಕ್ರ ಪ್ರಶಸ್ತಿಯನ್ನು ಕೊಡಲಾಗಿತ್ತು ಅವ್ರಿಗೆ. ಅವರ ಇಂಟರ್ವ್ಯೂ ಮಾಡ್ತಿರೋರು, ಸುಮ್ಮನೆ ಮಾತಾಡಿಸ್ತಿರುವಾಗ ನಾ ಕೇಳಿದೆ ಅವ್ರಿಗೆ, ನಿಮ್ಮ ಗಂಡ ಮಾಡಿದ ಕೆಲಸದ ಬಗ್ಗೆ ನಿಮ್ಗೆ ಹೆಮ್ಮೆ ಇದೆಯಾ ಅಂತ ಕೇಳಿದೆ. ಒಂದು ಸ್ವಲ್ಪ ಕಣ್ಣಲ್ಲಿ ನೀರು ಬಂತು ಅವ್ರಿಗೆ, ಸ್ವಲ್ಪ ಕಣ್ಣಲ್ಲಿ ನೀರು ಬಂತು. ಗಂಡ ಹುತಾತ್ಮನಾದ ನಂತರದ ಜೀವನ ಅಂತ ಕೇಳಿದೆ. ಒಂದು ಘಟನೆ ಹೇಳಿದ್ರು ಅವರು. ಮರಣೋತ್ತರ ಅಶೋಕ ಚಕ್ರವನ್ನು ಪಡೆದಂಥವ್ರಿಗೆ, ಅವರ ಕುಟುಂಬದವರಿಗೆ ಗೌರ್ಮೆಂಟ್ ಒಂದು ಕಾರ್ಡ್ ಕೊಡುತ್ತೆ. ಆ ಕಾರ್ಡ್ ತೋರಿಸಿ ಎಲ್ಲ ಟೋಲ್ಗಳಲ್ಲೂ ಫ್ರೀಯಾಗಿ ಓಡಾಡಬಹುದು, ಟೋಲ್ಗಳಲ್ಲಿ ಫ್ರೀಯಾಗಿ ಓಡಾಡಬಹುದು. ಅವರು ಪುಣೆ ಮುಂಬೈ ಎಕ್ಸ್ಪ್ರೆಸ್ ವೇನಲ್ಲಿ ಆ ಕಾರ್ಡ್ ತೋರಿಸಿದ್ರಂತೆ. ಅಲ್ಲಿ ಕುಂತಿದ್ದ ಹುಡುಗ ನೋಡಿ, ಇವೆಲ್ಲ ನಡೆಯೋದಿಲ್ರಿ ಅಂದಿದ್ದಾನೆ, ಇವೆಲ್ಲ ನಡೆಯೋದಿಲ್ರಿ. ಅವ್ರು ಹೇಳಿದ್ದಾರೆ ಸ್ಮಿತಾ ಅವರು, ಇಲ್ಲಪ್ಪ, ಮರಣೋತ್ತರ ಅಶೋಕ ಚಕ್ರ ಪಡೆದ ವಿಜಯ್ ಸಲಾಸ್ಕರ್ ಪತ್ನಿ ನಾನು, ನಮಗೆ ಉಚಿತವಾಗಿ ಪ್ರಯಾಣ ಮಾಡೋದಕ್ಕೆ ಸರ್ಕಾರ ಕೊಟ್ಟಿರುವ ಗೆಜೆಟ್ ನೋಟಿಫಿಕೇಶನ್ ಇದೆ ನೋಡು ಅಂತ ತೋರ್ಸಕ್ ಹೋದ್ರಂತೆ. ಅವನಿಗದೆಲ್ಲ ಅರ್ಥ ಆಗಿಲ್ಲ. ನೀವು VIP ಆದ್ರೆ ಕಾರಿನ ಮೇಲೆ ರೆಡ್ ಲೈಟ್ ಹಾಕೊಂಬನ್ನಿ, ಯಾವ್ಯಾವ್ದೋ ಕಾರ್ಡ್ ಇಟ್ಕೊಂಬಂದ್ರೆ ಬಿಡೋದಕ್ಕಾಗೋದಿಲ್ಲ ಅನ್ನಂತವನು. ಅವಾಗ ಸ್ಮಿತಾ ಸಲಾಸ್ಕರ್ ಹೇಳ್ತಾರೆ, ನಾನು ದೇಶಕ್ಕೆ ಗಂಡನ್ನೇ ಕೊಟ್ಟವಳಪ್ಪ, ನಿನಗೆ 45 ರೂಪಾಯಿ ಕೊಡೋದಿಲ್ವಾ ಅಂದ್ಲಾದ್ರು. ಆ ಸೆನ್ಸಿಟಿವಿಟಿಯನ್ನ ಹುಟ್ಟು ಹಾಕುವಂಥ ಕೆಲಸ ನಾವು ನೀವು ಆದಂಥವ್ರು ಮಾಡಬೇಕು. ಸಮಾಜದ ಕರ್ತವ್ಯ ಅದು, ಸಮಾಜದ ಕರ್ತವ್ಯ. ಅಲ್ಲಿ ಇನ್ನೊಂದು ದೇಶದ ಕಡೆ ಮುಖ ಮಾಡಿಕೊಂಡು ನಿಂತು ಗಡಿಯನ್ನ ಕಾಯ್ತಾ ಇರೋರ್ಗೆ, ಅಯ್ಯೋ ನಮ್ಮ ತಂದೆ ತಾಯಿ ಊಟ ಮಾಡಿದ್ರೋ ಇಲ್ವೋ, ಅವ್ರು ಟ್ಯಾಬ್ಲೆಟ್ ತಗೊಂಡ್ರೋ ಇಲ್ವೋ, ಅವ್ರು ಗೌರ್ಮೆಂಟ್ ಏನೋ ಹಾಸ್ಪಿಟ್ಲಿಗೆ ಹೋಗೋದಕ್ಕೆ ಅಪಾಯಿಂಟ್ಮೆಂಟ್ ಫಿಕ್ಸ್ ಆಗಿತ್ತು ಹೋಯ್ತೋ ಇಲ್ವೋ, ಮಗನ್ಗೆ ಅಡ್ಮಿಷನ್ ಆಯ್ತೋ ಇಲ್ವೋ, ಯಾವುದೋ ಪಕ್ಕದ ಸೈಟ್ನವರು ನಮ್ಮ ಜೊತೆ ಜಗಳ ಮಾಡ್ತಾ ಇದ್ರು, ಅದು ಬಗೆಹರಿತೋ ಇಲ್ವೋ, ತಹಶೀಲ್ದಾರ್ ಹತ್ರ ಪತ್ನಿ ಒಬ್ಬರೇ ಹೋಗಿದ್ರೋ ಏನೋ ಅನ್ನುವ ಚಿಂತೆ ಅವ್ರಿಗೆ ಆಗೋದಕ್ಕೆ ಬಿಡಬಾರ್ದು. ಸಮಾಜದ ಕರ್ತವ್ಯ ಅದು, ಸಮಾಜದ ಕರ್ತವ್ಯ ಅದು. ಅಂಥ ಕರ್ತವ್ಯವನ್ನ ಸಮಾಜ ನಿರ್ವಹಿಸಬೇಕು. ಅವರು they have to fight only in one front.
ಶತ್ರು ದೇಶದ ಜೊತೆಗೆ ಮಾತ್ರ ಯುದ್ಧ ಮಾಡ್ಬೇಕು ಅವರು. ಇಲ್ಲಿ ಒಳಗೂ ಯುದ್ಧ ಮಾಡು, ಹೊರಗೂ ಯುದ್ಧ ಮಾಡು ಅಂದರೆ ದಣದು ಹೋಗ್ತವೆ ಜೀವಗಳು. ಅದಕ್ಕೆ ಅವಕಾಶ ಸಮಾಜ ಕೊಡಬಾರ್ದು. ಕೊನೆಯದಾಗಿ ಇದನ್ನು ಅನೇಕ ವೇದಿಕೆಗಳಲ್ಲಿ ಹೇಳಿದ್ದೀನಿ, ಇನ್ನೂ ಅನೇಕ ವೇದಿಕೆಗಳಲ್ಲಿ ಹೇಳ್ತೀನಿ ನಾನು. ಸೈನ್ಯ ಮತ್ತು ಸಮಾಜದ ಸಂಬಂಧ ಮತ್ತು ಕರ್ತವ್ಯಗಳು ಹೆಂಗಿರ್ತವೆ ಅನ್ನೋದಕ್ಕೆ ಉದಾಹರಣೆ. ಕಳೆದ ವರ್ಷ ನಾನು ಇಸ್ರೇಲ್ ಹಮಾಸ್ ಯುದ್ಧದ ವರದಿಗೆ ಹೋಗಿದ್ದೆ. ಗಾಜಾದ ಗಡಿಯಲ್ಲಿ ನಿಂತ್ಕೊಂಡು, ಗಾಜಾ ಆ ಕಡೆ ಈ ಕಡೆ ಇಸ್ರೇಲು. ನಾವು ಹೋದ ತಕ್ಷಣ ಟೆಲ್ ಅವೀವ್ನಲ್ಲಿ ಒಂದು 5 ಸ್ಟಾರ್ ಹೋಟೆಲಲ್ಲಿ ಉಳ್ಕೊಂಡಿದ್ವಿ. ಅಲ್ಲಿ ಒಂದಷ್ಟು ಜನ ಮಕ್ಕಳು, ಕುಟುಂಬಗಳು, ಕೆಲವರು ಅಳ್ತಿದ್ರು, ಇನ್ನು ಕೆಲವರು ಏನೋ ಕೌನ್ಸಿಲಿಂಗ್ ಮಾಡ್ತಿದ್ರು. ಮೊದಲನೇ ದಿವಸ ನೋಡಿದ್ ನಾವು. ನಾನು ಅಲ್ಲಿ ಇದ್ದವ್ರು ಕರೆದು ಕೇಳಿದೆ, what is this ಅಂತ, ಏನಾಗ್ತಿದೆ ಇಲ್ಲಿ ಅಂತ. ಅವ್ರು ಹೇಳಿದ್ರು, ಇಲ್ಲ ಇಲ್ಲ, ಇವರ ಊರುಗಳ ಮೇಲೆ ಭಯೋತ್ಪಾದಕ ದಾಳಿಯಾಗಿದೆ, ಸರ್ಕಾರ ಇವರೆಲ್ಲರನ್ನೂ ಸುರಕ್ಷಿತವಾಗಿ ಕರ್ಕೊಂಬಂದು ಈ ಹೋಟೆಲಲ್ಲಿ ಇಟ್ಕೊಂಡಿದೆ, ಅವರು ಶಾಕ್ ಆಗಿದ್ದಾರಲ್ಲ, ಅದಕ್ಕೆ ಸೈಕಾಲಜಿಸ್ಟ್ಗಳ ಕೌನ್ಸಿಲಿಂಗ್ ಮಾಡ್ತಾ ಇದ್ದಾರೆ ಅಂತ. ನಾನು ನೋಡ್ತಾ ಇದ್ದೆ, ಮಕ್ಕಳ ಕೈಯಲ್ಲೆಲ್ಲ ಹೊಸ ಹೊಸ ಆಟಿಕೆಗಳಿದ್ವು. ಅಂದರೆ ಒಂದು ಭಯೋತ್ಪಾದಕ ದಾಳಿಯ ಶಾಕ್ ಮಕ್ಕಳಿಗಾಗಬಾರ್ದು ಅಂತ. ಅಲ್ಲಿಂದ 70 ಕಿಲೋಮೀಟರ್ ದೂರದಲ್ಲಿ ಗಾಜಾದ ಬಾರ್ಡರ್ ಇತ್ತು. ಒಂದು ಗೆರೆ, ಗೆರೆ ಆ ಕಡೆ ಯುದ್ಧದಿಂದ ಸಂತ್ರಸ್ತರಾದವರಿಗೆ ಅನ್ನ ನೀರು ಒತ್ತಟ್ಟಿಗಿರ್ಲಿ, ಗಾಯಕ್ಕೊಂದು ಬ್ಯಾಂಡೇಜ್ ಸಹಿತ ಇರಲಿಲ್ಲ. ಮಕ್ಕಳ ಬೀದಿ ಬೀದಿಯಲ್ಲಿ ಸಾಯ್ತಾ ಇದ್ರು. ಅಲ್ಲಿ ನಿಂತ್ಕೊಂಡು ಯೋಚನೆ ಮಾಡ್ತಿದ್ದೆ ನಾನು, ಒಂದು ಗೆರೆ ಇದೆ, ಗೆರೆಯಿಂದ ಈ ಕಡೆ ಒಂದು ಸರ್ಕಾರ ಆಘಾತಕ್ಕೊಳಗಾದ ಕುಟುಂಬಗಳನ್ನು ಸ್ಟಾರ್ ಹೋಟೆಲ್ನಲ್ಲಿತ್ತು ಸೈಕಾಲಜಿಸ್ಟ್ಗಳನ್ನು ಕರೆಸಿ ಕೌನ್ಸಿಲಿಂಗ್ ಮಾಡ್ತಾ ಇದೆ. ಇನ್ನೊಂದು ಕಡೆ ನೀವು ಬದುಕಿದಿರೋ ಸತ್ತಿದಿರೋ ಅಂತ ಕೇಳೋರಿಲ್ಲ. ಯಾಕಿವಿ ಈ ವ್ಯತ್ಯಾಸ ಅಂತ ನನಗೆ ಆ ಗಡಿಯಲ್ಲಿ ನಿಂತ್ಕೊಂಡಾಗ ಬಂದ ಆಲೋಚನೆ. ಯಾಕೆ ವ್ಯತ್ಯಾಸ ಅಂದ್ರೆ, ಗಡಿಯ ಈ ಕಡೆ ಇದ್ದವ್ರು ಏನು ಆರಿಸ್ಕೊಂಡ್ರು, ಗಡಿಯ ಆ ಕಡೆ ಇದ್ದವ್ರು ಏನು ಆರಿಸ್ಕೊಂಡ್ರು, ಅದರ ಮೇಲೆ ಅವರ ಮಕ್ಕಳ ಭವಿಷ್ಯ ನಿರ್ಧಾರ ಆಗಿತ್ತು. ಇವರು ನೆಮ್ಮದಿಯಾಗಿರ್ಬೇಕು ಅಂದ್ರೆ ನಿಮ್ಮ ಆಯ್ಕೆಗಳ ಸರಿಯಾಗಿರ್ಬೇಕು, ನಮ್ಮ ಆಯ್ಕೆಗಳ ಸರಿಯಾಗಿರ್ಬೇಕು. ಅವಾಗ ಶಾಂತಿ, ಸುವ್ಯವಸ್ಥೆ, ಸುಭದ್ರತೆ ಎಲ್ಲವೂ ಕೂಡ ಇರೋದಕ್ಕೆ ಸಾಧ್ಯ. ನಮ್ಮ ನಮ್ಮ ಆಯ್ಕೆಗಳ ಬಗ್ಗೆ ಕೂಡ ನಾವು ಗಮನ ಹರಿಸೋಣ, ಎಚ್ಚರಿಕೆಯಿಂದ ಇರೋಣ. ಮತ್ತೊಮ್ಮೆ 83 ಜನ, ನಾನು 87 ಜನ, ನಾನು ಕೇಳ್ತಾ ಇದ್ದೆ, ಅಷ್ಟು ಜನ ಸೈನಿಕರು ಇದ್ದಾರಾ ಹವ್ಯಕ ಸಮುದಾಯದಲ್ಲಿ ಅಂತ. ಅವ್ರು ಹೇಳಿದ್ರು ಸಾವಿರಾರು ಇದ್ದಾರೆ ಸರ್, ಇಷ್ಟನೆಯ ವಾರ್ಷಿಕೋತ್ಸವ ಅನ್ನೋ ಕಾರಣಕ್ಕೆ ಇಷ್ಟು ಜನರಿಗೆ ಸನ್ಮಾನ ಮಾಡ್ತಿದೀವಿ ಅಂತ.
ವಾರ್ಷಿಕೋತ್ಸವದ ಅಂದರೆ ನಂಬರ್ ಆಫ್ ಇಯರ್ಸ್ ಆಫ್ ಹವ್ಯಕ ಮಹಾಸಭಾದ ಕಾರಣಕ್ಕಾಗಿ ಅಷ್ಟೇ ಜನರಿಗೆ ನಾವು ಸನ್ಮಾನ ಮಾಡ್ತಾ ಇರೋದು ಅನ್ನುವ ಮಾತನ್ನು ಹೇಳಿದ್ರು. ನಾನು ಮಧ್ಯದಲ್ಲಿ ಹೇಳಿದ್ದೀನಿ, ಇನ್ನೊಮ್ಮೆ ಹೇಳ್ತೀನಿ, ಸೈನ್ಯ ಅಂದರೆ ಕೇವಲ ಪ್ರಾಣ ತೆಗೆಯೋದು, ಪ್ರಾಣ ಕೊಡೋದು ಅದಷ್ಟೇ ಅಲ್ಲ. ಒಂದು ಅದ್ಭುತವಾದ ಲೈಫ್ ಸ್ಟೈಲ್ ಇರುತ್ತೆ ಸೈನ್ಯದ್ದು. I envy them. ನನಗೊಂಥರ ಒಬ್ಬ ಸೈನ್ಯಾಧಿಕಾರಿಯನ್ನು, ಯಂಗ್ ಸೈನ್ಯಾಧಿಕಾರಿಗಳನ್ನು ನೋಡಿದಾಗ ಒಂಥರದ ಹೊಟ್ಟೆ ಕಿಚ್ಚು ಕೂಡ ಆಗತ್ತೆ. ಒಂದು ಅದ್ಭುತವಾದ ಲೈಫ್ ಸ್ಟೈಲ್ ಇರುತ್ತೆ. ಏನು ಗಾಲ್ಫ್ ಆಡ್ತಾರವರು, ಅವ್ರದ್ದು ಏನು ಸ್ಪೋರ್ಟ್ಸ್ ಇರುತ್ತೆ, ಏನೊಂದು 11 ಕೋರ್ಸ್ ಡಿನ್ನರ್ ಸರ್ವ್ ಮಾಡ್ತಾರೆ ಅವ್ರಿಗೆ ವಿಶೇಷ ಕಾರ್ಯಕ್ರಮಗಳಲ್ಲಿ. ಕುದುರೆ ಸವಾರಿ ಮಾಡೋದು ನೋಡ್ಬೇಕು ನೀವು ಅವರು. ಇದೆಲ್ಲ ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬರು ಅದೊಂದು ಆಪ್ಷನ್ನಿನ ಕಡೆಗೆ ಗಮನ ಹರಿಸ್ಬೇಕು. ಭಾರತೀಯ ಸೈನ್ಯದಲ್ಲಿರುವ ಅದೊಂದು ಅವಕಾಶದ ಕಡೆಗೆ ಪ್ರತಿಯೊಬ್ಬರು ಗಮನ ಹರಿಸ್ಬೇಕು. ನಮ್ಮೊಳಗಿನ ನಮ್ಮ ವ್ಯಕ್ತಿತ್ವದ ಅತ್ಯುತ್ತಮ ಅಂಶವನ್ನು ಹೊರಗಡೆ ತಂದು ಒಂದಷ್ಟು ವರ್ಷ ನಮ್ಮಿಂದ ಕೆಲಸ ಮಾಡಿಸಿಕೊಂಡು ವಾಪಸ್ ನಮ್ಮನ್ನು ಸಮಾಜಕ್ಕೆ ಕೊಡುತ್ತಲ್ಲ ಸೈನ್ಯ, ಅದೊಂದು ಅದ್ಭುತವಾದ ಕೆಲಸವನ್ನು ಭಾರತೀಯ ಸೈನ್ಯ ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಸೈನ್ಯಕ್ಕೆ ಧನ್ಯವಾದ ಮತ್ತು ತಮ್ಮ ಸೇವೆಯನ್ನು ಸಮಾಜ ಸದಾಕಾಲ ನೆನಪಿನಲ್ಲಿಡುತ್ತೆ. ಒಂದು ಮಾತಿದೆ, ಯಾವ ಸಮಾಜಕ್ಕೆ ರಕ್ತದ ಬೆಲೆ ಅರ್ಥ ಆಗೋದಿಲ್ವೋ ಆ ಸಮಾಜದ ಭವಿಷ್ಯ ಇಲ್ಲ, ಸಮಾಜಕ್ಕೆ ಭವಿಷ್ಯ ಇರೋದಿಲ್ಲ. ಸಮಾಜದ ಮುಖ್ಯ ಲಕ್ಷಣ ಏನಂದ್ರೆ ಅದಕ್ಕೆ ಬಲಿದಾನದ ಬೆಲೆ ಗೊತ್ತಿರ್ಬೇಕು, ರಕ್ತದ ಬೆಲೆ ಗೊತ್ತಿರ್ಬೇಕು ಸಮಾಜಕ್ಕೆ. ಸ್ವಾತಂತ್ರ್ಯ ಹೆಂಗ್ ಬಂತೋ ಬೇಡ ಈಗ ಮಾತಾಡೋದು, ಚರ್ಕ ಸುತ್ತಿದ್ದಕ್ಕೆ ಬಂತೋ, ಉಪವಾಸ ಕೂತ್ಕೊಂಡಿದ್ದಕ್ಕೆ ಬಂತೋ, ಕೇಳಿದ್ದಕ್ಕೆ ಕೊಟ್ಟು ಹೋದ್ರು, ಇದೆಲ್ಲ ಬೇಡ ಈಗ. ಬಟ್ ಅದನ್ನು ಉಳಿಸ್ಕೋಬೇಕು ಅಂದ್ರೆ ಇಂಥವ್ರ ಗಡಿಯಲ್ಲಿ ನಿಂತಿರ್ಬೇಕು, ಇಲ್ಲದೇ ಇದ್ರೆ ಉಳಿಯೋದಿಲ್ಲ. ಪುಗ್ಸಟ್ಟೆ ಬಂದಿದ್ರೆ ಪುಗ್ಸಟ್ಟೆ ಹೋಗ್ಬಿಡುತ್ತೆ. ಯಾವುದನ್ನು ಬೆಲೆ ತೆತ್ತು ಪಡೆದಿದೆಯೋ ಅದನ್ನು ಬೆಲೆ ತೆತ್ತು ಉಳಿಸ್ಕೋಬೇಕಾಗತ್ತೆ. ಆ ಉಳಿಸುವ ಕಾರ್ಯದಲ್ಲಿ ಇವರೆಲ್ಲರೂ ತಮ್ಮ ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರನ್ನು ಗೌರವಿಸೋದು ನನ್ನ ಸೌಭಾಗ್ಯ, ನಮ್ಮ ಸೌಭಾಗ್ಯ ಅಂತ ಭಾವಿಸಿ ನನ್ನ ನಾಲ್ಕು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.